ಮಾನವನು ಪಾಪದಲ್ಲಿ ಬೀಳುತ್ತಿದ್ದಂತೆ ಅವನ ಹೃದಯವು ಕತ್ತಲಿನಿಂದ ತುಂಬಿತು. ಆದ್ರಿಂದ ಅವನು ಯಾವುದು ಸರಿ ಎಂದು ನಿರ್ಧರಿಸಲು ಅಸಾಧ್ಯವಾಗಿದೆ. ಮಾನವನನ್ನ ಅವನು ಗುರುತಿಸಿ ಕಾರ್ಯನಿರ್ವಹಿಸಲು ಸಾಧ್ಯವಿಲ್ಲದ ಸ್ಥಿತಿಗೆ ತಳ್ಳಲಾಗಿದೆ. ನ್ಯಾಯ ಎಂದರೆ ಏನು? ಅನ್ಯಾಯ ಎಂದರೆ ಏನು? ಪವಿತ್ರತೆ ಎಂದರೆ ಏನು? ಅಪವಿತ್ರತೆ ಎಂದರೆ ಏನು? ಜೀವನ ದಾರಿ ಯಾವುದು? ಜೀವನವನ್ನ ನಾಶ ಮಾಡುವ ಮಾರ್ಗ ಯಾವುದು? ಫಲವಾಗಿ ಜ್ಞಾನ ಮತ್ತು ವಿವೇಕವನ್ನು ಕಳೆದುಕೊಂಡು ಮಾನವನು ಮೂರ್ಖತನದ ಸ್ಥಿತಿಯಲ್ಲಿ ಕಂಡುಬರುತ್ತಾನೆ.
ದೈನಂದಿನ ಧ್ಯಾನ. ಹಾಸ್ಯವಾಡುವವನಿಗೆ ಶಿಕ್ಷೆ ನೀಡಿದಾಗ ಸರಳನು ಜ್ಞಾನಿಯಾಗುತ್ತಾನೆ, ಆದರೆ ಜ್ಞಾನಿಗೆ ಬೋಧನೆ ನೀಡಿದರೆ ಅವನು ಜ್ಞಾನವನ್ನು ಸ್ವೀಕರಿಸುತ್ತಾನೆ. ಸಾಮೆ 21 ಅಧ್ಯಾಯ 11. ಪ್ರಭುವಿನ ವಾಕ್ಯವು ಹೇಳುತ್ತದೆ, ಹಾಸ್ಯವಾಡುವನಿಗೆ ಶಿಕ್ಷೆ ನೀಡಿದಾಗ ಸರಳನು ಜ್ಞಾನಿಯಾಗುತ್ತಾನೆ ಎಂದು. ಇದು ಕೇವಲ ಶಿಕ್ಷೆಯ ಬಗ್ಗೆ ಮಾತನಾಡುವ ವಚನವಲ್ಲ. ಇದು ದೇವರ ಬೋಧನೆ. ಇದು ಮಾನವನ ಆತ್ಮಸಾಕ್ಷಾತ್ಕಾರದ ಕಣ್ಣುಗಳನ್ನು ತೆರೆಯುತ್ತದೆ. ಮಾನವನು ಪಾಪದಲ್ಲಿ ಬೀಳುತ್ತಿದ್ದಂತೆ ಅವನ ಹೃದಯದಲ್ಲಿ ಕತ್ಲೆ ತುಂಬಿತು. ಆದ ಕಾರಣ ಅವನು ಯಾವುದು ಸರಿಯೆಂದು ನಿರ್ಧರಿಸಲು ಸಾಧ್ಯವಿಲ್ಲ. ಮಾನವನನ್ನು ಅವನು ಗುರುತಿಸಿ ಕಾರ್ಯನಿರ್ವಹಿಸಲು ಸಾಧ್ಯವಿಲ್ಲದ ಸ್ಥಿತಿಗೆ ತಳ್ಳಲಾಗಿದೆ. ನ್ಯಾಯ ಎಂದರೆ ಏನು? ಅನ್ಯಾಯ ಎಂದರೆ ಏನು? ಪವಿತ್ರತೆ ಎಂದರೆ ಏನು? ಅಪವಿತ್ರತೆ ಎಂದರೆ ಏನು? ಯಾವುದು ಜೀವದ ಮಾರ್ಗ? ಯಾವುದು ಜೀವವನ್ನು ನಾಶ ಮಾಡುವ ದಾರಿ? ಫಲವಾಗಿ ಜ್ಞಾನ ಮತ್ತು ತಿಳುವಳಿಕೆಯನ್ನು ಕಳೆದುಕೊಂಡು ಮಾನವನು ಮೂರ್ಖತನದ ಸ್ಥಿತಿಯಲ್ಲಿ ಕಾಣಿಸುತ್ತಾನೆ. ಪಾಪದ ಮೂಲಕ ಸೈತಾನನು ಮಾನವನನ್ನು ಮೂರ್ಖತನದ ಸ್ಥಿತಿಗೆ ತಂದುಹಾಕಿದ್ದಾನೆ. ಅವನು ಮಾನವನ ಕಣ್ಣುಗಳನ್ನು ಕುರುಡನ್ನಾಗಿ ಮಾಡಿ, ಅವನು ಸತ್ಯವನ್ನು ತಿಳಿಯಲು ಸಾಧ್ಯವಿಲ್ಲದಂತೆ ಮಾಡಿ ಅವನನ್ನು ಗೊಂದಲದ ಸ್ಥಿತಿಗೆ ತಂದುಹಾಕಿದ್ದಾನೆ. ಇದು ಸೈತಾನನ ಯೋಜಿತ ಮೋಸ. ದೇವರ ವಚನವು ಸರಳ ವ್ಯಕ್ತಿಯನ್ನು ಜ್ಞಾನವನ್ನು ಸ್ವೀಕರಿಸಲು ಕರೆಯುತ್ತದೆ. ಮಾನವನು ಕತ್ತಲೆ ಮತ್ತು ಅಜ್ಞಾನದಲ್ಲಿ ಬಿದ್ದಿದ್ರೂ ಅವನನ್ನು ಬೆಳಕು ಮತ್ತು ಜ್ಞಾನಕ್ಕೆ ತರುವುದು ದೇವರ ವಚನವೇ. ಸರಳ ವ್ಯಕ್ತಿ ಕರ್ತನ ವಚನವನ್ನ ಕೇಳಿ ಅದಕ್ಕೆ ವಿಧೇಯನಾಗಿ ನಡೆಯುವಾಗ ಅವನು ಜ್ಞಾನವನ್ನ ಪಡೆಯುತ್ತಾನೆ. ಕರ್ತನ ಭಯವೇ ಜ್ಞಾನಕ್ಕೆ ಮಾರ್ಗದರ್ಶನ, ಗೌರವಕ್ಕಿಂತ ಮೊದಲು ವಿನಯ. ಹಿತೋಪದೇಶಗಳು 15 ವಚನ 33. ನಾವು ದೇವರ ವಚನಗಳನ್ನು ಸ್ವೀಕರಿಸಿ ಅವನಿಗೆ ವಿಧೇಯರಾಗಿದ್ದರೆ ನಾವು ಜ್ಞಾನಿಗಳಾಗ್ತೇವೆ. ನಾವು ದೇವರ ಮಕ್ಕಳು ಆಗಿದ್ರಿಂದ ನಾವು ಮೂರ್ಖರಾಗಿಲ್ಲ. ನಾವು ದೇವರಿಂದ ಜ್ಞಾನವನ್ನು ಪಡೆದಿದ್ದೇವೆ. ಆದುದರಿಂದ ಕರ್ತನು ತನ್ನ ಮಕ್ಕಳನ್ನು ಹಾಸ್ಯಕಾರನಂತೆ ಶಿಕ್ಷಿಸುವುದಿಲ್ಲ. ಬದಲಾಗಿ ಅವನನ್ನು ತಿದ್ದುತ್ತಾನೆ, ಸರಿಯಾಗಿ ನಡೆಸ್ತಾನೆ ಮತ್ತು ನ್ಯಾಯ ಹಾಗೂ ಸತ್ಯದಲ್ಲಿ ನಮ್ಮನ್ನು ಬೆಳೆಸುತ್ತಾನೆ. ಕರ್ತನು ಹಾಸ್ಯಕಾರರನ್ನು ಶಿಕ್ಷಿಸುವಾಗ ನಾವದನ್ನು ನೋಡಿದರೆ ಅದರಿಂದ ನಾವು ಕಲಿಬೇಕಾದದ್ದು ಇದೆ. ಅದಕ್ಕಾಗಿಯೇ ಪುರಾತನ ಒಡಂಬಡಿಕೆಯಲ್ಲಿ ಇಸ್ರಾಯೇಲಿಯರ ತಪ್ಪುಗಳನ್ನ ನಮಗೆ ಉದಾಹರಣೆಯಾಗಿ ಇಡಲಾಗಿದೆ ಎಂದು ಬೈಬಲ್ ಹೇಳುತ್ತದೆ. ನಾವು ಕೆಲವರು ಮಾಡಿದಂತೆ ವ್ಯಭಿಚಾರ ಮಾಡಬಾರದು, ಏಕೆಂದರೆ ಒಂದು ದಿನದಲ್ಲಿ 23,000 ಮಂದಿ ಹತರಾದರು. ನಾವು ಕೆಲವರು ಮಾಡಿದಂತೆ ಕ್ರಿಸ್ತನನ್ನು ಪರೀಕ್ಷಿಸಬಾರದು, ಅವರು ಹಾವುಗಳಿಂದ ನಾಶವಾದರು. ನಾವು ಕೆಲವರು ಮಾಡಿದಂತೆ ಕುಂದುಕೊರೆಯಬಾರದು, ಅವರು ನಾಶಕನಿಂದ ನಾಶವಾದರು.
ಈ ಎಲ್ಲವುಗಳು ಅವರಿಗೆ ಉದಾಹರಣೆಯಾಗಿ ಸಂಭವಿಸಿತು ಮತ್ತು ಯುಗಗಳ ಅಂತ್ಯವು ನಮ್ಮ ಮೇಲೆ ಬಂದಿರುವ ನಮಗೆ ಬೋಧನೆಗಾಗಿ ಬರೆಯಲ್ಪಟ್ಟಿವೆ. ಮೊದಲ್ ಕೊರಿಂಥಿಯನ್ಸ್ 10 ವಚನಗಳು 8ರಿಂದ 11. ಅವರ ಪತನ, ವಿಫಲತೆಗಳು ಮತ್ತು ಶಿಕ್ಷೆಗಳು ನಮಗೆ ಪಾಠವಾಗಲು ಮತ್ತು ಎಚ್ಚರಿಕೆಗೆ ಬರೆಯಲ್ಪಟ್ಟಿವೆ. ಆದುದರಿಂದ ಜ್ಞಾನಿಯೊಬ್ಬನು ಬೋಧನೆ ಪಡೆದಾಗ ಅವನು ಜ್ಞಾನವನ್ನು ಸ್ವೀಕರಿಸ್ತಾನೆ. ನಾವು ಕಲಿಯೋಣ, ಎಚ್ಚರಿಕೆಯಿಂದಿರೋಣ, ದೇವರನ್ನು ಪಾಲಿಸೋಣ ಮತ್ತು ಜ್ಞಾನದಲ್ಲಿ ನಡೆಯೋಣ. ಆದ್ರಿಂದ ನಾವು ಆ ವಿಶ್ರಾಂತಿಗೆ ಪ್ರವೇಶಿಸಲು ಪ್ರಯತ್ನಿಸೋಣ, ಯಾರಾದರೂ ಅವಿಧೇಯತೆಯ ಅದೇ ಉದಾಹರಣೆಗೆ ಬಿದ್ದೋಗದಂತೆ. ಹೆಬ್ರುಗಳು 4 ವಚನ 11. ಪ್ರಭು ಯೇಸು ಕ್ರಿಸ್ತನ ಕೃಪೆ, ತಂದೆಯ ಪ್ರೀತಿ ಮತ್ತು ಪರಿಶುದ್ಧಾತ್ಮನ ಸಂಗಡಿಕೆ ನಿಮ್ಮೊಡನೆ ಇರಲಿ. ಆಮೆನ್.